ಬಳಿಕ ಅಖಾಡ ಬಿಗ್ ಫೈಟ್ಗೆ ಮತ್ತೆ ಸ್ವಾಗತ ಸ್ವಾಗತ. ಉತ್ಕರ್ಷ್ ಅವರೀಗ ಮುಖ್ಯ ಚುನಾವಣಾ ಆಯುಕ್ತರನ್ನ ಆಯ್ಕೆ ಮಾಡುವಾಗ ಸಿ ಜೆ ಅವ್ರನ್ನ ಹೊರಗಿಟ್ಟಿದ್ದು ಕೂಡ ಭಾರಿ ವಿರೋಧಕ್ಕೆ ಕಾರಣ ಆಯಿತು. ರಾಹುಲ್ ಗಾಂಧಿ ಅವರು ಅವತ್ತು ಹೇಳಿದ್ದಾರೆ, ಬೇಡ ಜ್ಞಾನೇಶ್ ಕುಮಾರ್ ಅಂತ ಹೇಳಿ ಅವರು ಬೇಡ, ಅವ್ರ ನೇಮಕ ಮಾಡೋದು ಬೇಡ, ಅವರ ವಿರೋಧದ ಮಧ್ಯೆ ಕೂಡ ನೀವು ನಿಮ್ಮಿಷ್ಟಕ್ಕೆ ಬಂದಾಗೆ ಅಂದರೆ ನಿಮ್ಮ ನಾಯಕರು ಆಯ್ಕೆ ಮಾಡ್ತಾರೆ ಅಂತ ಹೇಳಿದ್ರೆ ಇದರಿಂದ ಉದ್ದೇಶ ಏನೂ ಇಲ್ಲ ಅಂತೀರ ಹಾಗಾದ್ರೆ?
ಅಲ್ಲ, ನಮ್ಮಷ್ಟಕ್ಕೆ ಆಧಾರದ ಮೇಲೆ ಹೇಗೆ ಆಯ್ಕೆ ಮಾಡೋಕ್ಕಾಗುತ್ತೆ ಸರ್? ಪ್ರತಿಯೊಂದು ಅವರ ಕ್ವಾಲಿಫಿಕೇಶನ್ ಅನ್ನು ನೋಡಿ, ಅವರ ವರ್ಕ್ ಎಕ್ಸ್ಪೀರಿಯನ್ಸ್ ಅನ್ನು ನೋಡಿ ಆಯ್ಕೆ ಮಾಡ್ತಕ್ಕಂಥದ್ದು. ಇವತ್ತು ಇವ್ರು ಹೇಳುವಂಥದ್ದು ನಿಮಗೆ ಟೂ ಥರ್ಡ್ ಮೆಜಾರಿಟಿ ಇದೆ, ನಿಮಗೆ ಬೇಕಾದ್ರೆ ಆಯ್ಕೆ ಮಾಡ್ಕೊಡ್ತೀರಾ ಅಂತ.
ಅಲ್ಲ, ಸುಪ್ರೀಂ ಕೋರ್ಟ್ ಹೇಳಿದೆ ಸರ್, ಸುಪ್ರೀಂ ಕೋರ್ಟು ಅರ್ಜೆಂಟ್ ಮಾಡಬೇಡಿ, ಅರ್ಜೆಂಟ್ ಮಾಡಬೇಡಿ ಅಂತ ಹೇಳ್ತು, ಅರ್ಜೆಂಟ್ ಮಾಡಬೇಡಿ ಅಂತ ಹೇಳಿದ್ರು ಕೇಳಲಿಲ್ಲ.
ಅಲ್ಲ ಕೇಳಿ ಸರ್, ಒಂದ್ ನಿಮಿಷ ಕೇಳಿ, ಟೂ ಥರ್ಡ್ ಅಲ್ಲ ಒಂದ್ ನಿಮಿಷ ಕೇಳಿ, ಒಂದ್ ನಿಮಿಷ ಕೇಳಿ, ಟೂ ಅರ್ಜೆಂಟ್ ಮಾಡುವಂಥದ್ದಲ್ಲ. ನೀವು ಚುನಾವಣೆ ಆಯುಕ್ತರನ್ನ ಆಯ್ಕೆ ಮಾಡ್ಲಿಲ್ಲ ಅಂದ್ರೆ ಮತ್ತೆ ಆ ಪ್ರೋಸೆಸ್ಗಳು ನಿಮಗೆ ಹಿಂದೆ ಉಳಿಯೋದಿಲ್ವಾ? ಚುನಾವಣೆಗಳನ್ನ ಒಂದು ದೃಷ್ಟಿಕೋನದಲ್ಲಿ ಇಟ್ಕೊಂಡು ಮಾತನಾಡಬೇಕಾದ್ರೆ ಇವತ್ತು ಬಹಳ ಸ್ಪಷ್ಟವಾಗಿ ನಾನು ಹೇಳ್ತಕ್ಕಂಥದ್ದು ಏನು ಅಂತಂದ್ರೆ, ಟೂ ಥರ್ಡ್ ಮೆಜಾರಿಟಿ ಇದೆ ಅಂತ ಹೇಳ್ತೀರಾ, ಟೂ ಥರ್ಡ್ ಮೆಜಾರಿಟಿ ಜನ ನಮ್ಮನ್ನ ಆಯ್ಕೆ ಮಾಡಿ ಕಳ್ಸಿದಾರೆ ಸ್ವಾಮಿ, ನಮ್ಮ ಹಕ್ಕದು ಅಧಿಕಾರವನ್ನ ಜನ ನಮಗೆ ಕೊಟ್ಟು ನಾವು ಅನುಭವಿಸ್ತಾ ಇದ್ದೀವಿ, ಸರಿಯಾದ ರೀತಿಯಲ್ಲಿ ಅವರಿಗೆ ನ್ಯಾಯವನ್ನು ಕೊಡುವಂತ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದೇವೆ. ಇವತ್ತು ನಮ್ಮ ನಿಲುವು ಇರ್ತಕ್ಕಂಥದ್ದು ಬಹಳ ಸ್ಪಷ್ಟ. ನೀವೇನಿವತ್ತು ಚುನಾವಣಾ ಅಕ್ರಮ ನಡೆದಿದೆ ಅಂತ ಹೇಳಿದ್ದೀರಾ, ವಿತ್ ಡಾಕ್ಯುಮೆಂಟ್ಸ್ ಕೊಟ್ಟಿದ್ದೀವಿ, ಡೇಟಾ ಕೊಟ್ಟಿದ್ದೀವಿ ಅಂತ. ಚುನಾವಣಾ ಆಯೋಗ ಬಹಳ ಸಿಂಪಲ್ ಸರ್, ನಿಮ್ಮ ನಿಮ್ಮ ಹತ್ರ ಇರ್ತಕ್ಕಂಥ ಅದೇ ಡೇಟಾವನ್ನು ತಗೊಂಡೋಗಿ ಕೊಡಿ. ಯಾಕೆ ಪಲಾಯನ ಮಾಡ್ತಾ ಇದ್ದೀರಾ? ರಾಹುಲ್ ಗಾಂಧಿ ಅವರು ಘಂಟಾಘೋಷವಾಗಿ ದೊಡ್ಡ ಭಾಷಣವನ್ನ ಮಾಡಿದ್ರು, ಅಲ್ಲಿಂದ ಐದೇ ನಿಮಿಷ ದೂರದಲ್ಲಿ ಇರ್ತಕ್ಕಂಥ ಚುನಾವಣಾ ಆಯೋಗಕ್ಕೆ ನೀವು ಯಾಕೆ ಹೋಗ್ಲಿಲ್ಲ ಸ್ವಾಮಿ? ಇದ್ರ ಬಗ್ಗೆ ಉತ್ತರ ಕೊಡಿ ಸರ್. ಜನ ಯಾರು ದಡ್ರಲ್ಲ, ಜನ ಬಹಳ ಪ್ರಬುದ್ಧರಿದ್ದಾರೆ. ನಿಮ್ಮ ಹತ್ರ ಏನ್ ಡಾಕ್ಯುಮೆಂಟ್ಸ್ ಇದೆ ಅದನ್ನೇ ಕೊಡಿ. ಒಂದು ಓತನ್ನ ತಗೊಂಡ್ಲಿಕ್ಕೆ, ಒಂದು ಅಫಿಡವಿಟ್ ಅನ್ನ ಸಿಗ್ನೇಚರ್ ಮಾಡ್ಲಿಕ್ಕೆ ನಿಮ್ಗೆ ಯಾಕೆ ಧೈರ್ಯ ಇಲ್ಲ? ಮತ್ತೆ ಬಹಳ ಸ್ಪಷ್ಟವಾಗಿ ಅದ್ರಲ್ಲಿ ಅವ್ರು ಮೆನ್ಷನ್ ಮಾಡಿರ್ತಕ್ಕಂಥದ್ದು ಏನು ಗೊತ್ತಾ? ಕೊಟ್ಟಿರ್ತಕ್ಕಂಥ ಮೆಮೊರಂಡಮ್ ಅಲ್ಲಿ ಮಹದೇವಪುರದಲ್ಲಿ ಈ ರೀತಿಯ ಅಕ್ರಮ ನಡೆದಿದೆ, ಇದ್ರ ಬಗ್ಗೆ ಗಮನ ಹರಿಸಿ ಅಂತ. ನೀವು ಹೇಳಿದ್ದೇನು, ನೀವು ಇಲ್ಲಿ ಹೇಳ್ತಿರೋದೇನು? ಡೇಟಾ ಕೊಡಿ ಸ್ವಾಮಿ. ಸುಮ್ಮನೆ ಗಾಳಿಯಲ್ಲಿ ಗುಂಡು ಹಾರಿಸ್ಬಿಟ್ಟು ನೀವು ಸಾಂವಿಧಾನಿಕ ಸಂಸ್ಥೆಗಳ ಹತ್ರ ತಪ್ಪಿಸ್ಕೊಳ್ಲಿಕ್ಕೆ ಆಗೋದಿಲ್ಲ. ನೀವು you will be punished if you are wrong. ಮತ್ತೆ ಬಹಳ ಸ್ಪಷ್ಟವಾಗಿ ಇವ್ರು ಹೇಳ್ತಾರೆ, ನಾವ್ ಯಾಕ್ರಿ ಓದ್ ತಗೋಬೇಕು? ನೀವು ಪಾರ್ಲಿಮೆಂಟ್ ಅಲ್ಲಿ ಓದ್ ತಗೋಬಿಟ್ರೆ ಹಾಗಾದ್ರೆ ಸುಪ್ರೀಂ ಕೋರ್ಟ್ ನ ಜಡ್ಜ್ ನಿಮಗೆ ಚೀಮಾರಿ ಹಾಕಿದ್ರೆ ನಾನು ಯಾಕೆ ತಗೋಬೇಕು ಅಂತ ಹೇಳಲಿಕ್ಕೆ ಆಗ್ತದ? ಇದು ಸಾಂವಿಧಾನಿಕ ಸಂಸ್ಥೆಗಳು. ಅಂಬೇಡ್ಕರ್ ಅವರು ನಮಗೆ ನ್ಯಾಯಸಮ್ಮತವಾಗಿ ಕೊಟ್ಟಿರ್ತಕ್ಕಂಥ ಸಂಸ್ಥೆಗಳನ್ನ ಗೌರವಿಸುವಂತ ಕೆಲಸವನ್ನ ನಾವು ಮಾಡ್ತೀವಿ.
ಮಾತಾಡಲ್ಲ ಮಾತಾಡಲ್ಲ ಪ್ರಭುರ, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್
ಅಲ್ಲ, ಡೇಟಾ ಕೊಟ್ರೆ ಈಗ ಕಾಂಗ್ರೆಸ್ನವರು
ಸಮಸ್ಯೆ ಏನು?
ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ
ಕಾಂಗ್ರೆಸ್ನವರು ಡೇಟಾ ಕೊಟ್ರೆ ಅಲ್ಲ ಡೇಟಾ ಕೊಟ್ರೆ ಅದಕ್ಕೆ ಅದಕ್ಕೆ ಸ್ಪಂದನೆ ಇಲ್ಲ ಸರ್,
ಸಮಸ್ಯೆ ನಾವು ಡೇಟಾ ಕೊಡ್ತೀವಿ, ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೀವಿ. ಅಲ್ಲ ಒಂದ್ ನಿಮಿಷ ಕೇಳಿ,
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್
ಅದಕ್ಕೆ ಕ್ಲಾರಿಟಿ
ಒಂದ್ ನಿಮಿಷ.
ನಿಮಿಷ ಒಂದ್ ನಿಮಿಷ
ಇಲ್ಲ.
ಇವರು ವಿಶಾಲ್ ಸಿಂಗ್
ಚುನಾವಣಾ
ಒಂದ್ ನಿಮಿಷ
ಅನ್ನುವಂತ ಅದೆಲ್ಲ ಕೇಳಿ, ಯಾಕೆ ಸಿಕ್ಕಿಲ್ಲ?
ಆಯೋಗದಿಂದ ಯಾವ ಉತ್ತರನೂ ಸಿಕ್ಕಿಲ್ಲ ಇಲ್ಲಿವರೆಗೂ, ಸಿಕ್ಕಿಲ್ಲ.
ಚುನಾವಣಾ ಆಯೋಗ ಕೊಡುವಂತ ಡೇಟಾ ಕೊಡ್ರಿ, ಉತ್ತರ ಕೊಡ್ಲಿಕ್ಕೆ ಅವ್ರು ಅನಲೈಸ್ ಮಾಡ್ಬೇಕಲ್ವಾ?
ಬರೀ ಬರೀ ಅಲ್ಲ, ಎಲ್ಲ ನ್ಯಾಯಸಮ್ಮತವಾಗಿ ಪಾರದರ್ಶಕವಾಗಿ ನಡೆದಿದೆ, ಅದು ಬಿಟ್ರೆ ಏನು ಬಂದಿಲ್ಲ, ಏನು ಬಂದಿಲ್ಲ.
ಅದನ್ನ ಅನಲೈಸ್ ಮಾಡ್ಬೇಕಲ್ವಾ ಅವರು?
ಬಿಡುಗಡೆ ಮಾಡುವಂಥದ್ದು ಬಲ ಸಾರ್ವಜನಿಕರಿಗೆ, ಸಾರ್ವಜನಿಕರಿಗೆ ಬಹಿರಂಗವಾಗಿ.
ಅದನ್ನ ಅನಲೈಸ್ ಮಾಡ್ಬೇಕಲ್ವಾ ಚುನಾವಣಾ ಆಯೋಗ? ಅಲ್ಲ ರಾ ಕೇಳಿ, ರಾಹುಲ್ ಗಾಂಧಿ ಅವರು ವಿಶಾಲ್ ಸಿಂಗ್ ಎನ್ನುವಂತ ಒಬ್ಬ ವ್ಯಕ್ತಿಯ ಹೆಸರನ್ನು ತಗೊಳ್ತಾರೆ.
ಹೌದು ಹೌದು,
ಮಹದೇವಪುರದಲ್ಲಿ ಅವ್ರ ಹೆಸರಿದೆ, ವಾರಣಾಸಿಯಲ್ಲಿ ಹೆಸರಿದೆ ಅಂತ. ನಾವೇ ಫ್ಯಾಕ್ಟ್ ಚೆಕ್ ಅನ್ ಮಾಡಿದಾಗ ವಾರಣಾಸಿಯಲ್ಲಿ ಆ ವ್ಯಕ್ತಿಯ ಹೆಸರೇ ಇಲ್ಲ, ವಿಶಾಲ್ ಸಿಂಗ್ ಎನ್ನುವಂತ ವ್ಯಕ್ತಿಯ ಹೆಸರೇ ಇಲ್ಲ. ಹಾಗಾದ್ರೆ ಇವ್ರು ಸುಳ್ಳು ಹೇಳ್ತಾ ಇಲ್ವಾ? ಕೊಟ್ರಿ, ನಿಮಗೆ ತಾಕತ್ತಿದ್ರೆ ಅದನ್ನ ಚುನಾವಣೆ ಆಗೋದ್ ಮುಂದೆ ಯಾಕೆ ಕೊಡ್ತಾ ಇಲ್ಲ? ಆದಿತ್ಯ ಶ್ರೀವಾತ್ಸವ್ ಎನ್ನುವಂತ ವ್ಯಕ್ತಿ ಹುಟ್ಟಿರ್ತಕ್ಕಂಥದ್ದು ಲಕ್ನೋದಲ್ಲಿ, ಎರಡ್ ಸಾವಿರದ ಹದಿನಾರರಲ್ಲಿ ಬಾಂಬೆಯಲ್ಲಿ ಕೆಲಸ ಮಾಡ್ತಾರೆ, ಇಪ್ಪತ್ತೊಂದರಲ್ಲಿ ಬೆಂಗಳೂರಿಗೆ ಬಂದು ಸೆಟ್ಲ್ ಆಗಿದ್ದಾರೆ. ಅವರನ್ನ ಫ್ಯಾಕ್ಟ್ ಚೆಕ್ ಮಾಡಿದಾಗ, ಮಾಧ್ಯಮಗಳು ಮಾತಾಡಿಸಿದಾಗ ಸ್ಪಷ್ಟವಾಗಿ ಹೇಳ್ತಾರೆ, ನಾನು ವೋಟರ್ I ಡಿಯನ್ನ ಚೇಂಜ್ ಮಾಡಿಸ್ಕೊಂಡಿದ್ದೇನೆ ಅಂತ. ಹಾಗಾದ್ರೆ ಅವ್ರ ಹೆಸರನ್ನ ದುರ್ಬಳಕೆ ಮಾಡ್ಕೊಂಡಂಥದ್ದು
ಮಾತಾಡ್ಲಾ ಪ್ರಭುರ? ಪ್ರಭುರ ನಾ ಮಾತಾಡ್ತೀನಿ.
ಎಸ್
ನಿಮ್ಮ ಮೋಸ ಅಲ್ವಾ?
ಇಲ್ಲ, ಅವರೇ ಮಾತಾಡ್ತಾರೆ.
ನಾವೇನಕ್ಕೆ ಬರ್ಬೇಕು?
ಅಲ್ಲ ಅಲ್ಲ ಅಲ್ಲ,
ಇದು ಕಪಟ ಸುಳ್ಳಲ್ವಾ?
ಅಲ್ಲ ಅಲ್ಲ ಅಲ್ಲ, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ನೋಡಿ, ಎಲ್ಲರ ಬಗ್ಗೆನೂ ಮಾತಾಡಿದ್ರು.
ಓಕೆ ಓಕೆ ಎಸ್ ಸರ್, ಖಂಡಿತ ಖಂಡಿತ.
ಇದ್ರ ಬಗ್ಗೆ ನಾವು C C T V footage ಕೊಡಿ ಅಂತ ಕೇಳ್ತಾ ಇದೀವಿ.
ಹೌದು,
ಎಲೆಕ್ಷನ್ ಕಮಿಷನ್ ಅವ್ರು ಏನಕ್ಕೆ ಡಿನೈ ಮಾಡ್ತಿದ್ದಾರೆ? C C T V footage ಕೊಡ್ತಾ ಇಲ್ಲ. C C T V footage ಏನಕ್ಕೆ ಕೊಡ್ತಾ ಇಲ್ಲ? ಪ್ರಶ್ನೆಗೆ ಉತ್ತರ ಕೊಡಬೇಕು. ಇದನ್ನೇ ನಿಮಗೆ ಇದು ಸ್ಟಾರ್ಟ್ ಆಗ ಟೈಮಲ್ಲೇ ಹೇಳಿದೆ. ಓಂ ಪ್ರಕಾಶ್ ಅವರು ಬೆಂಗಳೂರು ಸೌತಲ್ಲೂ ಇದ್ದಾರೆ, ಬೆಂಗಳೂರು ಸೆಂಟ್ರಲಲ್ಲೂ ಇದ್ದಾರೆ. ಏನಕ್ಕಿದು ಎರಡೆರಡು ಕಡೆ ಏನಕ್ಕೆ ರಿಜಿಸ್ಟರ್ ಆಗಿದ್ದಾರೆ? ಸರಸ್ವತಿ ಅನ್ನೋರು ಬೆಂಗಳೂರು ಸೌತಲ್ಲೂ ಇದ್ದಾರೆ, ಸೆಂಟ್ರಲಲ್ಲೂ ಇದ್ದಾರೆ. ಮಾಲಾ ಅನ್ನೋರು ಕಟಕ್ಕಲ್ಲೂ ಇದ್ದಾರೆ, ಬೆಂಗಳೂರು ಸೆಂಟ್ರಲಲ್ಲೂ ಇದ್ದಾರೆ. ಏನಿದು ದ್ವಂದ್ವ? ಆ ದ್ವಂದ್ವ ಏನಿದು?
ಹೌದು, ಡಿಲೀಟ್ ಆಗಬೇಕು.
ದ್ವಂದ್ವ ಏನಿದು? ಕೃತಿ ಒಂದ್ ನಿಮಿಷ ರೇ
ಆಯಿಷಾ ಬಾನು ಅನ್ನೋರು ಎಲ್ ಕಡೆ ಇದಾರೆ ರೇ? ಬಿ ಕೆ
ಒಂದ್ ಒಂದ್
ರೇ ಒಂದ್ ನಿಮಿಷ
ಲೇಔಟ್
ನಿಮಿಷ ಸರ್, ಒಂದ್ ನಿಮಿಷ ಒಂದ್ ನಿಮಿಷ
ಕೇಳ್ರಿ.
ಆಯಿಷಾ ಬಾನು ಅನ್ನೋಂಥವ್ರು,
ಲೇ, ನಿಮ್ಮ ಮಾತು ಕೇಳಕ್ಕೆ ಇಲ್ಲಿ ಬಂದಿಲ್ಲ
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ.
ಸಾದಿಕ್ ಪಾಷಾ ಅನ್ನೋಂಥವ್ರ ಮನೆ ಒಡೆತನದಲ್ಲಿ ಎಂಬತ್ತರಿಂದ
ರೇ ನೀವು.
ಅಲ್ಲ ಅಲ್ಲ, ನಾಲ್ಕು
ಇಲ್ಲ
ನೂರ್ ಜನ
ನಾಲ್ಕು
ಇಲ್ಲ, ಅವರೇ
ಇದಾರೆ.
ಇಲ್ಲ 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 ಸರ್, ಇಲ್ಲ ಇಲ್ಲ,
ಮಾತಾಡ್ಕೊಂಡು ಹೋಗ್ಲಿ ಬಿಡಿ. ಇಲ್ಲ ಇಲ್ಲ ಇಲ್ಲ, ಅವರೇ
ಹೇಳಿ ನೀವು,
ಕರೆಕ್ಟ್, ಇಲ್ಲ ಇಲ್ಲ,
ಮಾತಾಡ್ಲಿ, ಅವರೇ ಮಾತಾಡ್ಲಿ.
ಯಾಕೆ ನೀವು ಸುಳ್ಳು ಹೇಳ್ತಾ
ಇಲ್ಲೇ
ಒಂದೇ ನಿಮಿಷ.
ಇದ್ದೀರಾ?
ನೋಡಿ ಪ್ರಶ್ನೆಗೆ
ಮಾತನಾಡುವಂತ ನೈಜತೆ ಇಲ್ಲ ಅವ್ರ ಹತ್ರ,
ಅಲ್ಲ ಅಲ್ಲ, ಅವ್ರು ಹೇಳ್ತಾ ಇದ್ದಾರೆ, ಅದಕ್ಕೆ ಉತ್ತರ
ರೇ ರೇ
ಸತ್ಯಾಂಶ ಇಲ್ಲ ಅವ್ರ ಹತ್ರ, ಅದಕ್ಕೆ
ಉತ್ತರ ಉತ್ತರ ಸರ್.
ಇದಕ್ಕೆ ಉತ್ತರ ಕೊಡ್ಲಿ.
ಮಾತನಾಡ್ತಾ ಇಲ್ಲ.
ಹೌದು, ಹೇಗ್ ಬಂತದ ಅದು, ಹೇಗ್ ಬಂತು?
ನಾನು ಇದಕ್ಕೆ ಉತ್ತರ ಕೊಡ್ಲಿ,
ಉತ್ತರ ಕೊಡ್ತಾ ಇದ್ವಲ್ಲ, ನಾವು ಕೊಡ್ತಾ ಇದ್ದೀವಿ.
ಹೌದು, ಅಲ್ಲ,
ಕೊಡ್ಲಿ ಉತ್ತರ, ಉತ್ತರ ಕೊಡ್ಲಿ ಇದಕ್ಕೆ,
ಆಯಿಷಾ ಬಾನು ಅನ್ನುವಂತ ಮಹಿಳೆ
ಹೆಸರು
ಇದಕ್ಕೂ ಉತ್ತರ ಕೊಡ್ಲಿ,
ಎರಡೆರಡು ಬಾರಿ ಮತ ಹಾಕ್ತಾ ಇದ್ದಾರೆ.
ಹೆಸರು ಹೌದು, ಯಾಕೆ ಬಂತು ಇದು, ಯಾಕೆ ಬಂತು ಹೆಸರು?
ಇದಕ್ಕೂ ಉತ್ತರ ಕೊಡ್ಲಿ,
ಯಾಕೆ ಬಂತೇಳಿ ಸುಳ್ಳು
ಹೌದು,
ಕೊಡ್ಲಿ ಉತ್ತರ ಇದಕ್ಕೂ.
ಸುಳ್ಳು ಮಾಹಿತಿಗಳನ್ನು ಕೊಡ್ತಾ ಇದ್ದಾರೆ ಜನಗಳ
ಕರೆಕ್ಟ್, ಅದೇ ಕೇಳ್ತಾ ಇದ್ದೇನೆ ಸರ್.
ನೋಡಿ, ಉತ್ತರ ಕೊಡ್ಬೇಕಾಗಿರುವುದು ಬಿಟ್ಬಿಟ್ಟು
ಮುಂದೆ. ನೀವು ಡಾಕ್ಯುಮೆಂಟ್ ಕೊಡ್ರಿ ರಾಹುಲ್ ಗಾಂಧಿ ಅವರು,
ಎಸ್,
ರೇ ಈ ಡೇಟಾ ಎಲ್ಲಿದ್ದೀರಿ?
ಎಲೆಕ್ಷನ್ ಕಮಿಷನ್ ಮುಂದೆ ನೀವು ಡಾಕ್ಯುಮೆಂಟ್ ಕೊಡ್ರಿ,
ಒಬ್ರು ಬಿಜೆಪಿ ವಕ್ತಾರರು,
ಇದಕ್ಕೆ ಉತ್ತರ
ಡೇಟಾ ಕೊಡ್ರಿ.
ಒಬ್ರು
ಕೊಡ್ಬೇಕು,
ಒಬ್ಬ ಕಾಂಗ್ರೆಸ್ನ ವಕ್ತಾರ
ಬಿಜೆಪಿ ವಕ್ತಾರರು
ಈ ಲಿಸ್ಟ್ಗೆ ಉತ್ತರ
ಯಾವ
ಮಾತಾಡ್ತಿದ್ದಾರೆ, ಈ
ಕೊಡ್ಬೇಕು.
ಪ್ರಬುದ್ಧತೆ ಇಲ್ಲದೆ ಮಾತನಾಡ್ತಾ ಇದ್ದಾರೆ?
ಲಿಸ್ಟ್ ಬಗ್ಗೆ ಮಾತಾಡ್ತಾರೆ.
ಹೌದು,
ಅಪ್ರಬುದ್ಧ ವಕ್ತಾರರು,
ಅಪ್ರಬುದ್ಧ ವಕ್ತಾರರು,
ಪಲಾಯನ ಪಲಾಯನ ಮಾಡ್ತಾ ಇದ್ದಾರೆ.
ಬಿಜೆಪಿಯ ಅಪ್ರಬುದ್ಧ ವಕ್ತಾರರು ಇಲ್ಲಿ ಕೂತ್ಕೊಂಡು ಬಿಜೆಪಿಯ ಅಪ್ರಬುದ್ಧ ವಕ್ತಾರ, ಬಿಜೆಪಿ ಅಪ್ರಬುದ್ಧ ವಕ್ತಾರ ಎಲೆಕ್ಷನ್ ಡೇಟಾನ ಏನು ಅಂತ ಕೇಳ್ತಾವ್ರೆ.
ಯಾವ ಮಾಹಿತಿ ಇಲ್ಲ, ಪಲಾಯನ ಮಾಡ್ತಾ ಇದ್ದಾರೆ ಇವರು. ಯಾವ ವಿಚಾರಗಳಿಲ್ದೆ ವಿಷಯಗಳಿಲ್ದೆ ಪಲಾಯನ ಮಾಡ್ತಾ ಇದ್ದಾರೆ. ರೇ, ನಿಮ್ಮ ನಾಯಕರ ಅಪ್ರಬುದ್ಧರೇ, ನಿಮ್ಮ ಅಪ್ರಬುದ್ಧ ರಾಹುಲ್ ಗಾಂಧಿ ಅವರು ಚುನಾವಣಾ ಆಯೋಗಕ್ಕೆ
ರೇ, ನಿಮ್ಮ ಈ ಡೇಟಾನೇ, ಈ ಡೇಟಾ
ಎಸ್,
ಡೇಟಾ ಕೊಡ್ರಿ, ಡಾಕ್ಯುಮೆಂಟ್ ಕೊಡ್ರಿ, ಫಿಗರ್ಸ್
ಇದೇನ್ರಿ ಇದೇನ್ರಿ ನಿಮ್ಗೆ ಅಷ್ಟು
ಅಲ್ಲ ಉತ್ಕರ್ಷ್ ಅವರೇ,
ಕೊಡ್ರಿ, ಕೊಡಿ, ಅದನ್ನೇ ಕೊಡಿ,
ಗೊತ್ತಿಲ್ವೇನ್ರಿ ಇದು? ಇದು
ಉತ್ಕರ್ಷ್ ಅವರೇ, ಇದು ಹೇಗ್
ಅದನ್ನೇ ಕೊಡಿ,
ಉತ್ಕರ್ಷ್ ಅವರು
ಬಂತು, ಇದು ಹೇಗ್
ಅದನ್ನೇ ಕೊಡಿ.
ಮಾಧ್ಯಮದ ಮುಂದೆ ಕೂತ್ಕೊಂಡು
ಬಂತು?
ನಂದನ್ ಕಶ್ಯಪ್ ಅವರು ಯಾವ ಕಾರಣಕ್ಕೂ
ಅಪ್ರಬುದ್ಧವಾದ ಮಾತುಗಳನ್ನ ಆಡ್ತಾ ಇದ್ದಾರೆ.
ಎಸ್,
ಅಪ್ರಬುದ್ಧವಾದ ಮಾತು ನೋಡಿ, ಅಪ್ರಬುದ್ಧವಾದ ಮಾತುಗಳನ್ನ
ಪ್ರಬುದ್ಧತೆ ಇಟ್ಕೊಳ್ಳದೆ ಕೆಲಸವನ್ನು ಮಾಡ್ತಾ ಇದ್ದಾರೆ. ಮಾಹಿತಿ ಕೊಡಿ ನೀವು,
ಇದು ಹೇಗ್ ಬಂತು? ಕರೆಕ್ಟು ಕರೆಕ್ಟು,
ಬಿಡ್ಬೇಕು.
ಸುಮ್ಮನೆ ಕಿರ್ಚಾಡುವಂಥದ್ದಲ್ಲ.
ಅಪ್ರಬುದ್ಧವಾದ ಇದೇನಿದು ನೀವೇ ತೋರಿಸಿದ್ದು
ಹೌದು, ಅಲ್ಲ ನಾನು ಅದು ಹೌದು
ಕೊಡಿ, ಅದನ್ನೇ
ನೋಡಿ
ಕರೆಕ್ಟು.
ಕೊಡಿ ಚುನಾವಣಾ ಆಯೋಗಕ್ಕೆ.
ಅಲ್ಲ, ನಾಲ್ಕು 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 ಹೆಸರು ಹೇಗ್ ಬಂತು, ಹೇಗ್ ಬಂತು ನಾಲ್ಕು ನಾಲ್ಕು ಕಡೆ?
ಚುನಾವಣಾ ಆಯೋಗಕ್ಕೆ ನಾನು ಹೇಳ್ತೀನಿ, ಆಯಿಷಾ ಬಾನು ಅವ್ರ ಹೆಸರು ಹೇಗೆ ಬಂತು
ಹ್ಮ್ ಹ್ಮ್
ರೇ ರೇ ಆಯಿಷಾ ಬಾನು
ಅದನ್ನ ನೀವ್ಯಾಕೆ ಮಾತಾಡಲ್ಲ? ಅದನ್ನ
ಚಾಮರಾಜಪೇಟೆ ಅದು,
ಬಗ್ಗೆ ಮಾತಾಡ್ತೀರಿ, ಇದ್ರ ಬಗ್ಗೆನೂ
ನೀವ್ಯಾಕೆ ಮಾತಾಡಲ್ಲ?
ಹೌದು,
ಮಾತಾಡ್ತೀರಿ, ರೇ
ಮಾತನಾಡ್ರಿ, ಅದನ್ನು
ಅದನ್ನು ಮಾತಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ.
ಅದನ್ನು ಬಗ್ಗೆ ಮಾತಾಡ್ತೀರಿ.
ಪ್ರಸ್ತಾಪ ಮಾಡಿ,
ನಿಮ್ಮ
ಎಸ್,
ಅದನ್ನು ಪ್ರಸ್ತಾಪ ಮಾಡಿ.
ಯೋಗ್ಯತೆಗೆ, ನಿಮ್ಮ
ಹ್ಮ್,
ಇದೇ ಡಾಕ್ಯುಮೆಂಟ್ಸ್ ಅನ್ನ ಕೊಡ್ರಿ, ಇದೇ ಡಾಕ್ಯುಮೆಂಟ್ಸ್ ಅನ್ನ
ಯೋಗ್ಯತೆಗೆ ಎಲೆಕ್ಷನ್ ಕಮಿಷನ್ ಎಲೆಕ್ಷನ್ ಕಮಿಷನ್
ಒಂದು ಲಕ್ಷ.
ಕೊಡಿ. ಸುಳ್ ಸುಳ್ಳು ಮಾಹಿತಿಗಳನ್ನು ಕೊಡ್ತಕ್ಕಂಥದ್ದು
ಒಂದು ಹಲ್ಲಿಲ್ದೇ ಇರುವ ನಾಯಿ ಮಾಡ್ಕೊಡ್ತಿದ್ದೀರಾ.
ಹ್ಮ್.
ಯಾವ ಕಾರಣಕ್ಕೂ ಒಪ್ಲಿಕ್ಕೆ ಸಾಧ್ಯ ಇಲ್ಲ. ಇದೇ ಮಾಹಿತಿನ ತಗೊಂಡೋಗಿ ಚುನಾವಣಾ ಆಯೋಗಕ್ಕೆ ಕೊಡಿ, ಅದನ್ನೇ ನಾವು ಹೇಳ್ತೀವಿ.